ಎಲ್ಲರೂ ಹಂಗೆ ಹಿಂಗೆ ಅಂತ ಮಾತಾಡತ್ತೀರಿ. ಆದ್ರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅದಾರಲ್ಲ, ಅವರ ಅಭಿಮಾನಿ ಎಷ್ಟು ಅದಾರ ಅನ್ನೋದನ್ನ ತೋರ್ಸೇ ಬಿಟ್ರು. ಯಾಕಂದ್ರೆ ಅವ್ರ ಸಮಾಧಿನ ಇದನ್ನ ಮಾಡಿರಲ್ಲ, ಅದಕ್ಕೋಸ್ಕರ ಕಿಚ್ಚ ಸುದೀಪ್ ಅವರು ಎರಡು ಎಕರೆ ಒಳಗೆ ಅವ್ರ ಸಮಾಧಿ ನಿರ್ಮಾಣ ಮಾಡಿ ಅದಕ್ಕೆ ಶಂಕುಸ್ಥಾಪನೆ ಮಾಡ್ತಾರಂತ. ಅದು ಭಾಳ ಸಿಹಿ ವಿಚಾರ ಆಗಿಬಿಟ್ಟೈತಿ. ಯಾಕಂದ್ರೆ ಮಾಡಬೇಕ್ರಿ, ಯಾಕಂದ್ರೆ ಅವ್ರ ಗುಡಿ ಕಟ್ಟಿಸಿರು ಏನು ಅಡ್ಡಿ ಇಲ್ಲ. ಯಾಕಂದ್ರೆ ಅವರು ಜೊತಿ ಬೆನ್ನ ಹಿಂದೆ ಹೆಂಗೆ ನಿಂತಿರಲ್ಲ ಹಂಗೆ ಅವರು ಅವರು ಸೇವೆ ಮಾಡತ್ತಾರಂತ ತಿಳ್ಕೊರಿ. ಅವ್ರು ಏನೋ ನಾಲ್ಕು ಡೈಲಾಗ್ ಹೊಡೆದಾರ, ಏನು ಮಾಡ್ತಾನೋ ಹಂಗೆ ಹಿಂಗೆ ಅನ್ನೋರಿಗೆಲ್ಲ ಟಾಂಗ್ ಕೊಟ್ಟಾರು. ಇದ ಅವ್ರ ಅಭಿಮಾನಿಗಳು ಕೂಡ ಇದಪ್ಪ ದೋಸ್ತಿ ಅಂದ್ರ ಅವ್ರ ಅಭಿಮಾನಿ ಅಂದ್ರ ಅಂತೇಳಿ ಎಲ್ಲರೂ ಕೂಡ ಮಾತಾಡತ್ತಾರ. ಇದು ಕಿಚ್ಚ ಸುದೀಪ್ ಅವರು ಮಾಡಿರೋದು ಒಳ್ಳೆ ಕೆಲಸನ. ಯಾಕಂದ್ರೆ ಗೋರ್ಮೆಂಟ್ ಮಾಡೋಕ್ಕಾಗ್ಲಿಕ್ಕೂ ಅವ್ರ ಅಭಿಮಾನಿಯಾಗಿ ನಾ ಮಾಡ್ತಾನ ಅಂತೇಳಿ ಅವ್ರು ಮಾಡತ್ತಾರು. ಅವ್ರಿಗೆ ಧನ್ಯವಾದ ಹೇಳಕ್ಕೆ ಅವ್ರ ಅಭಿಮಾನಿ ಬಳಗ ರಗಡೈತಿ. ಆದರೂ ಕೂಡ ಕಿಚ್ಚ ಸುದೀಪ್ ಅವ್ರು ತೋರಿಸಿದಾರ ಅನ್ನೋದಕ್ಕಾಗಿ ಎಲ್ಲರಿಗೂ ಇದು ವಿರುದ್ಧ ಆಗಿಬಿಟ್ಟೈತಿ. ಇಂಥ ವ್ಯಕ್ತಿ ಅದಾನಂದ್ರೆ ಅದೊಂದು ಹೆಮ್ಮೆ ಇರ್ತೈತಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನ್ಯೂಸ್ ಕೇಳ್ಕೊತ ಇರ್ರಿ. ನ್ಯೂಸ್ ಇನ್ನೂ ಜಾಸ್ತಿ ಪ್ರಮೋಟ್ ಮಾಡೋನು, ಎಂಥ ನ್ಯೂಸ್ ಬರ್ತಾವಂತಾವ ಎಲ್ಲ ನ್ಯೂಸ್ಗೆ ಟಾಂಗ್ ಕೊಡಕ್ಕೆ ರೆಡಿ ಆಗೋನು. ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.